ರಾಜಕಾರಣ ಗಬ್ಬೆದ್ದು ಹೋಗಿದೆ ಆ ಪಕ್ಷ ಈ ಪಕ್ಷ ಅಲ್ಲ ಕಾಂಗ್ರೆಸ್ಸು ಹಾಗೆ ಇದೆ ಬಿ ಜೆ ಪಿನೂ ಹಾಗೆ ಇದೆ ಜೆ ಡಿ ಎಸ್ಸು ಹಾಗೆ ಇದೆ ನಾನೊಂದು ಪೊಲಿಟಿಕಲ್ ಪಾರ್ಟಿ ಕಾರ್ಯಕರ್ತ ಅಂತ ಹೇಳ್ಕೊಳೋದಕ್ಕೆ ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಒಂದು ರೀತಿಯ ನಾಚಿಕೆ ಪಟ್ಕೋಬೇಕು ಆ ರೀತಿ ಇದ್ದಾರೆ ಯಾಕೆ ಕೇಂದ್ರದ ನಾಯಕರುಗಳೇನಾರು ಇದ್ದಾರೋ ಇಲ್ಲೋ ಈ ಪಕ್ಷದ ಪರಿಸ್ಥಿತಿ ಹೀಗೆ ಆಗಲಿ ಅನ್ನೋದು ಬಿಟ್ಟು ಅವರು ನನಗಂತೂ ಅರ್ಥ ಆಗ್ತಾ ಇಲ್ಲ ಎಲ್ಲ ಕಡೆನೂ ಗುಂಪುಗಾರಿಕೆ ಎಲ್ಲ ಪಕ್ಷದಲ್ಲೂ ಗುಂಪುಗಾರಿಕೆ ನಾನಂತೂ ಭಾರತೀಯ ಜನತಾ ಪಾರ್ಟಿನಲ್ಲಿ ಇಡೀ ಜೀವನ ಕಳೆದಿದ್ದೀನಿ ಈ ಪಕ್ಷದ ಈ ಸ್ಥಿತಿ ನೋಡಿ ನನಗೆ ತುಂಬ ದುಃಖ ಆಗಿದೆ ಅನೇಕ ಹಿರಿಯರು ಕಟ್ಟದಂಥ ಪಾರ್ಟಿ ಡಾಕ್ಟರ್ ಪ್ರಸಾದ್ ಮುಖರ್ಜಿ ಅವರು ಬಲಿದಾನನೇ ಮಾಡಿದ್ರು ಪಂಡಿತ್ ದೀನ್ ಉಪಾಧ್ಯಾಯರು ಜೀವನದ ತ್ಯಾಗ ಮಾಡಿದ್ರು ಈ ರೀತಿ ಸಾವಿರಾರು ಜನ ಈ ಪಕ್ಷವನ್ನು ಕಟ್ಟೋದಕ್ಕೋಸ್ಕರ ತಪಸ್ ಮಾಡಿ ಪಾರ್ಟಿ ಇದು ಇವತ್ತೇನು ಪರಿಸ್ಥಿತಿ ಇದೆ ಈ ಪಕ್ಷಕ್ಕೆ ಸಿದ್ಧಾಂತವೇ ಇಲ್ಲ ಹಿಂದುತ್ವ ಅಂತ ಅನ್ಕೊಂಡು ಹೋಗ್ತಿದ್ವಿ ಎಲ್ಲ ಕಡೆನೂ ಜಾತೀಯತೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಸಾಮೂಹಿಕ ನೇತೃತ್ವದಲ್ಲಿ ಈ ಪಕ್ಷವನ್ನು ನಡೆಸ್ತಿದ್ವಿ ಸಾಮೂಹಿಕ ನೇತೃತ್ವ ಅನ್ನೋಂಥ ಪ್ರಶ್ನೆ ಇಲ್ಲೇ ಇಲ್ಲ ಈಗ ಒಂದು ಕುಟುಂಬದ ಕೈಯಲ್ಲಿ ಈ ಪಕ್ಷ ಸಿಕ್ಕಿದೆ ಹೊಂದಾಣಿಕೆ ರಾಜಕಾರಣ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಬಿ ಜೆ ಪಿ ಕಾಂಗ್ರೆಸ್ ಹೊಂದಾಣಿಕೆ ಅನ್ನೋದನ್ನು ಡಿ ಕೆ ಶಿವಕುಮಾರ್ ಸ್ಪಷ್ಟವಾಗಿ ಹೇಳಿದರು ನಮ್ಮ ಭಿಕ್ಷೆನಲ್ಲಿ ನೀನು ಚುನಾವಣೆ ಗೆದ್ದಿದೆಯಾ ಅಂತ ರಾಜ್ಯಾಧ್ಯಕ್ಷ ವಿಜೇಂದ್ರ ನೇರವಾಗಿ ಹೇಳ್ತಾರೆ ಇನ್ನೊಂದು ಕಡೆ ವಿಜೇಂದ್ರ ಹೇಳ್ತಾರೆ ನಾನೇನಾದರೂ ಕೂಡ ವರ್ಣದಾಲ ಸ್ಪರ್ಧೆ ಮಾಡಿದ್ದಿದ್ರೆ ಸಿದ್ದರಾಮಯ್ಯನ ಕಥೆ ಏನಿತ್ತು ಇಷ್ಟು ನೇರ ಹೊಂದಾಣಿಕೆ ಇದು ಭಾರತೀಯ ಜನತಾ ಪಾರ್ಟಿಯ ಪಕ್ಷವನ್ನು ಕಟ್ಟಿದಂಥ ಎಲ್ಲ ಜಿಲ್ಲೆಯ ರಾಜ್ಯದ ಹಿರಿಯ ಕಾರ್ಯಕರ್ತರು ನೋವಾಗಿ ಎಲ್ಲರೂ ಪಕ್ಕದಲ್ಲಿ ಕೂತಿದ್ದಾರೆ ಏನು ಮಾಡಬೇಕು ಇಲ್ಲ ಸರಿ ಹೋಗುತ್ತೆ ಈ ನಂಬಿಕೆ ಎಲ್ರಿಗೂ ಇದೆ ಕಾಂಗ್ರೆಸ್ಸು ಒಂದು ಕಡೆ ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿರ್ತಾರೆ ಅನ್ನೋ ಮಾತನ್ನು ಹೇಳ್ತಾರೆ ಮತ್ತೊಂದು ಕಡೆ ಪಾರ್ಟಿಗಳು ಮಾಡ್ತಿದ್ದಾರೆ ಹಿಂದುಳಿದವರು ದಲಿತರು ಒಂದು ಸಭೆ ಮತ್ತೊಂದು ಕಡೆ ನನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಅಂತ ಹೇಳಬೇಡಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಒಕ್ಕಲಿಗರ ಊಟಕ್ಕೆ ಸೇರ್ತಾರೆ ಎಲ್ಲರೂ ಕೂಡ ನಾನೇ ಮುಖ್ಯಮಂತ್ರಿ ಆಗಕ್ಕೆ ಏನು ಕಡಿಮೆ ಇದೆ ಅನ್ನೋಂಥ ಮಾತುಗಳು ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲ ಬಾಯಿ ಮುಚ್ಕೊಂಡಿರಬೇಕು ಅಂತ ಹೇಳ್ತಾರೆ ಅವ್ರ ಮಾತು ಎಲ್ಲೂ ಬೆಲೆ ಇಲ್ಲ ಅವ್ರ ಮಾತಿಗೆ ಬೆಲೆ ಇಲ್ಲ ಅನ್ನೋದಕ್ಕಿಂತ ನನಗೆ ತುಂಬ ರಾಜಕಾರಣಕ್ಕಿಂತ ತುಂಬ ನೋವಾಗಿದ್ದು ಅಂದರೆ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳವನ್ನು ಟೀಕೆ ಮಾಡಿದ್ದು ಈ ದೇಶದ ಮತ್ತು ವಿದೇಶದ ಹಿಂದೂಗಳು ತ್ರಿವೇಣಿ ಸಂಗಮದಲ್ಲಿ ನೂರ ನಲ್ವತ್ನಾಲ್ಕು ವರ್ಷದ ನಂತರ ಬಂದಿರೋಂಥ ಕುಂಭಮೇಳಕ್ಕೆ ನಾವೆಲ್ಲ ಹೋಗಿ ನಮ್ಮ ಜನ್ಮವನ್ನು ಪ ಸಾರ್ಥಕ ಮಾಡ್ಕೋಬೇಕು ಅಲ್ಲಿ ಸ್ನಾನ ಮಾಡಿ ಅಂತ ಈಗಾಗಲೇ ನಲವತ್ತು ಕೋಟಿ ಜನಕ್ಕೂ ಹೆಚ್ಚಿಗೆ ಬರ್ತಾ ಇದ್ದಾರೆ ಅನ್ನೋಂಥ ಸುದ್ದಿ ಇದೆ ಅಂದರೆ ಕರ್ನಾಟಕ ಈ ದೇಶದ ಪಾಪ್ಯುಲೇಷನಲ್ಲಿ ಒನ್ ಥರ್ಡ್ಗಿಂತ ಜಾಸ್ತಿ ಖರ್ಗೆ ಅವರೇನು ಹೇಳ್ತಾರೆ ಕುಂಭೆ ಹೋಗಿ ನೀವು ಸ್ನಾನ ಮಾಡಿದ್ರೆ ಬಡವರು ಹೊಟ್ಟೆ ತುಂಬತ್ತಾ ಯಾಕೆ ಹಿಂದೂಗಳನ್ನು ನೋಯಿಸ್ ನೋಯಿಸ್ತೀರಿ ಮನೆ ಖರ್ಗೆ ಅವರೇ ನೀವು ಹಿರಿಯ ರಾಜಕಾರಣಿ ಮುತ್ಸಿದ ರಾಜಕಾರಣಿ ನಿಮ್ಮಂಥವ್ರಿಗೆ ನಾನು ಟೀಕೆ ಮಾಡಬೇಕು ಅಂತ ನನಗೆ ಅನಿಸಲ್ಲ ಆದರೆ ಬೇರೆಯವರು ಬಾಯಿ ಮುಚ್ಕೊಂಡಿ ಇರ್ರಿ ನೀವು ಅಂತ ಕಾಂಗ್ರೆಸ್ನವ್ರು ಹೇಳ್ತೀರಲ್ಲ ದಯವಿಟ್ಟು ನೀವು ಬಾಯಿ ಮುಚ್ಕೊಂಡಿರ್ರಿ ಹಿಂದೂ ಸಮಾಜವನ್ನು ಕೆಣಕಬೇಡಿ ಇಲ್ಲಿ ಬರೀ ಬಿ ಜೆ ಪಿರು ಹೋಗ್ತಿಲ್ಲ ಕುಂಭಮೇಳಕ್ಕೆ ಡಿ ಕೆ ಶಿವಕುಮಾರ್ ಹೇಳಿದರು ಹಿಂದೂ ಕ್ಯಾಪ್ ಹಾಕ್ಕೊಂಡು ನಾನು ಕುಂಭಮೇಳಕ್ಕೆ ನಮ್ಮ ಸಂಸಾರ ಸಮೇತ ಹೋಗ್ತೀನಿ ಸಭಾಧ್ಯಕ್ಷರು ಎಸ್ ಟಿ ಕಾರ್ ಖಾದಿಯರು ಹೋಗಿ ಬಂದಿದ್ದಾರೆ ಯು ಟಿ ಖಾದರವರು ಹಂಗಾರೆ ಅವರೆಲ್ಲ ಬಡವರು ಹೊಟ್ಟೆ ಮೇಲೆ ಹೊಡೆಯೋದಕ್ಕೋಸ್ಕರ ಹೋಗಿದ್ದಾರಾ ನಿಮ್ಮ ಅವರ ವಿಚಾರ ವ್ಯತ್ಯಾಸ ಇದ್ದರೆ ಹಂಗಾರೆ ಡಿ ಕೆ ಶಿವಕುಮಾರ್ನ ಖಾದರ್ ಅವ್ರನ್ನ ಪಕ್ಷದಿಂದ ಕಿತ್ತಾಕಿ ಇನ್ನು ಯಾರ್ಯಾರು ಕುಂಭಮೇಳಕ್ಕೆ ಕಾಂಗ್ರೆಸ್ ಹೋಗಿದ್ದಾರೆ ಅವರೆಲ್ಲರೂ ಕಿತ್ತಾಕಿ ಯಾರು ಕಾಂ ಕಾಂಗ್ರೆಸ್ನವರು ಕುಂಭಮೇಳಕ್ಕೆ ಹೋಗಬೇಡಿ ಬಡವರು ಹೊಟ್ಟೆ ಮೇಲೆ ಹೊಡಿಬೇಡಿ ಸೂಚನೆ ಕೊಡಿ ಬರೋ ದಿನ ಹಿಂಗೆ ನೀವು ಮುಂದರ್ಸು ಭಾಳ ಕಷ್ಟ ಇದೆ ಯಾಕೆಂದರೆ ಹಿಂದೂ ಸಮಾಜವನ್ನು ಬಹಳ ಕೆಟ್ಟದ ನಡೆಸ್ಕೋತಾ ಇದ್ದೀರಿ ಮೂರು ಮೂರು ಕಡೆ ಹಸು ಕೆಚ್ಚಲು ಕಟ್ದಾಗ ಒಬ್ಬ ಕಾಂಗ್ರೆಸ್ಸಿಗರು ಮಾತಾಡಲಿಲ್ಲ ಹಸು ಬಾಲ ಕಟ್ ಮಾಡಿದಾಗ ಒಬ್ಬ ಕಾಂಗ್ರೆಸ್ಸಿಗರು ಮಾತಾಡಲಿಲ್ಲ ಗರ್ಭದ ಹಸು ಮಾಂಸವನ್ನು ಮಾರಾಟ ಮಾಡ್ತಾರೆ ಯಾರೂ ಮಾತಾಡಲಿಲ್ಲ ಅದು ಹಿಂದೂ ಸಮಾಜ ಸುಮ್ಮನೆ ಕೂತ್ಕೊಳಲ್ಲ ಈ ರೀತಿ ಹಸುಗಳನ್ನು ಕೆಚ್ಚಲು ಕಡಿಯೋದು ಗರ್ಭದ ಹಸು ಕಟ್ ಮಾಡೋದು ಬಾಲ ಕಟ್ ಮಾಡೋದು ನಡೆದ್ರೆ ಹಿಂದೂ ಸಮಾಜದ ಯಾರು ಇದನ್ನ ಕಟ್ ಮಾಡ್ತಾರೋ ಅವ್ರು ಕೈಕಾಲು ಕಟ್ ಮಾಡ್ತಾರೆ ಅಂತ ದಿನ ಖಂಡಿತ ಬರುತ್ತೆ ಈ ಎಚ್ಚರಿಕೆ ನಾನು ಕೊಡೋಕೆ ಇಷ್ಟಪಡ್ತೇನೆ ನಮ್ಮ ತಾಳ್ಮೆಯನ್ನು ದುರುಪಯೋಗ ಮಾಡ್ಕೋಬೇಡಿ ದೌರ್ಬಲ್ಯ ಅಂತಲೂ ಭಾವಿಸ್ಬೇಡಿ ಹಿಂದೂ ಸಮಾಜ ಜಾಗೃತಿ ಆಗೇ ಆಗುತ್ತೆ ಈ ಬ್ರಿಗೇಡಿನ ಕೆಲಸನೂ ಕೂಡ ಈ ಹಿಂದೂ ಸಮಾಜವನ್ನು ಜಾಗೃತಿ ಮಾಡೋದು ನಮ್ಮ ಕೆಲಸ ಆ ದಿಕ್ಕಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಈ ಕಡೆ ಬಾಯಿ ಅಂತ ಮೊನ್ನೆ ಖರ್ಗೆ ಅವರೇ ಕಾಂಗ್ರೆಸ್ನವ್ರಿಗೆ ಹೇಳ್ತೀರಿ ನಾನು ನಿಮ್ಗೆ ಹೇಳ್ತೀನಿ ಹಿಂದೂ ಸಮಾಜದ ಸುದ್ದಿ ಬರಬೇಡಿ ನೀವು ಬಾಯಿ ಮುಚ್ಕೊಂಡಿರಿ ಹಿರಿಯರು ನನ್ನ ವಿಧಿ ಇಲ್ಲದೆ ಈ ಪದ್ಯ ಬಳಸಬೇಕಾಗಿದೆ ಅವ್ರಿಗೆ ಹಿಂದೂ ಸಮಾಜಕ್ಕೋಸ್ಕರ ಯಾವುದು ಗೊಂದಲಗಳು ನೋಡಿ ಇವರೇ ಯಾವುದೇ ಪೊಲಿಟಿಕಲ್ ಪಾರ್ಟಿನಲ್ಲಿ ನಮ್ಮ ದೇಶದಲ್ಲಿ ಚುನಾವಣೆ ನಡೆಯಲ್ಲ ಆದರೆ ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಇಲ್ಲಿ ಚುನಾವಣೆ ನಡೆಯುತ್ತೆ ಬೂತ್ ಮಟ್ಟದ ಕಮಿಟಿಗಳಾಗತ್ತೆ ಶಕ್ತಿ ಕೇಂದ್ರದ ಮಟ್ಟದಲ್ಲಿ ಚುನಾವಣೆ ಆಗತ್ತೆ ತಾಲೂಕು ಮಂಡಲ ಸಮಿತಿ ಚುನಾವಣೆಗಳಾಗತ್ತೆ ಜಿಲ್ಲಾ ಸಮಿತಿ ಚುನಾವಣೆ ಆಗುತ್ತೆ ರಾಜ್ಯ ಸಮಿತಿ ಚುನಾವಣೆ ಆಗುತ್ತೆ ರಾಷ್ಟ್ರೀಯ ಅಧ್ಯಕ್ಷ ಚುನಾವಣೆ ಆಗುತ್ತೆ ಚುನಾವಣೆ ಆಗಬೇಕು ಅಂತಂದಾಗ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಕೇಳೋದು ಕಾರ್ಯಕರ್ತರು ತಪ್ಪಲ್ಲ ಹಿರಿಯರು ಒಟ್ಟಿಗೆ ಕೂ ಕೂರಿಸ್ಕೊಂಡು ಚರ್ಚೆ ಮಾಡಿಕೊಂಡು ಇಂಥರಲ್ಲಪ್ಪ ಇಂಥರ ಅಧ್ಯಕ್ಷರಾಗಬೇಕು ಅಂತ ತೀರ್ಮಾನವೂ ಆಗ್ಬೋದು ಇಲ್ಲ ಪ್ರಜಾಪ್ರಭು ವ್ಯವಸ್ಥೆಯಲ್ಲಿ ಅವಕಾಶ ಬೇಕು ಅಂತ ಚುನಾವಣೆನೂ ನಡೀಬೋದು ಇದು ತಪ್ಪು ಅಂತ ನಾನು ಹೇಳಲ್ಲ ಗೊಂದಲ ಇದೆ ನಾನು ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ನಾನು ಹೋಗ್ತಾ ಇದ್ದೆ ಗೊಂದಲ ಇದೆ ಗೊಬ್ಬದ್ಯೋಗಿದೆ ಇದಕ್ಕಿಂತ ಯಾವ ಪದ ಬಳಸ್ಲಿ ಅದು ಬರೀ ಬಿಜೆಪಿ ಅಲ್ಲ ಇತ್ತ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅದೇ ಪರಿಸ್ಥಿತಿ ಅಲ್ಲ ಅಥ್ಲ ಎಚ್ ಡಿ ಕುಮಾರಸ್ವಾಮಿ ಜಿ ಟಿ ದೇವೇಗೌಡರು ಅದೇ ಪರಿಸ್ಥಿತಿ ಅಲ್ಲ ಎಲ್ಲ ಪಕ್ಷವೂ ಅವಲ್ಲ ಕಾರ್ಯಕರ್ತರು ಅವ್ರ ಮುಗ್ಗುಗಳು ನೋಡಕ್ಕೆ ಸಂಕೋಚ ಪಡ್ತಿದ್ದಾರೆ ಸಭೆಗೆ ಹೋಗಕ್ಕೆ ಯೋಚನೆ ಮಾಡ್ತಿದ್ದಾರೆ ಹಿರಿಯರು ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿ ಇದು ಬೇಗ ಬಗೆಹರಿಸ್ಬೇಕು ಇದು ನನ್ನ ಪ್ರಾರ್ಥನೆ ಎಲ್ಲ ಪಕ್ಷದವ್ರಿಗೂ ಕೂಡ ಹೌದು ಇಪ್ಪತ್ತು ಏಳನೇ ತಾರೀಕು ರಾತ್ರಿ ನಿಮ್ಮ ಮಾಡಿ ಹೇಳಿ ಇಪ್ಪತ್ತೊಂದು ಜನ ನಮ್ಮ ಕುಟುಂಬದಲ್ಲಿ ಹೋಗ್ತಾ ಇದೀವಿ ಇಡೀ ಕುಟುಂಬನ ಹೋಗ್ತೀವಿ ನಂಗೆ ನಾಲ್ಕು ಜನ ಹೆಣ್ಮಕ್ಳು ನಾಲ್ಕು ಜನ ಅಳಿಯಂದರು ಮಗ ಸೊಸೆ ಎಂಟು ಮೊಮ್ಮಕ್ಕಳು ನಾನು ನನ್ನ ಹೆಂಡ್ತಿ ಇಡೀ ಕುಟುಂಬವೇ ಹೋಗ್ತಾ ಹೋಗ್ತಾಯಿದ್ದೀವಿ ಏಳನೇ ತಾರೀಕು ಸಂಜೆ ಹೋಗ್ತೀವಿ ಒಂಬತ್ತು ರಾತ್ರಿ ಬರ್ತೀವಿ ದಯವಿಟ್ಟು ತಾವೆಲ್ಲರೂ ಬನ್ನಿ ನಾಲ್ಕನೇ ತಾರೀಕಿನ ಕಾರ್ಯಕ್ರಮಕ್ಕೆ